ಈಗಾಗಲೇ ತಮಗೆ ಗೊತ್ತಿದ್ದ ಹಾಗೆ ಈ ಏಳನೇ ತಾರೀಕಿನ ಈ ಮಹಾ ಯುದ್ಧ ಹಾಗೆ ಈ ಒಂದು ಲೋಕಸಭೆ ಚುನಾವಣೆ ಇದೆ ಗೊತ್ತಾ. ಇವತ್ತು ತಾವೆಲ್ಲ ನೋಡಿದ ಹಾಗೆ ಇಡೀ ಭಾರತ ದೇಶದಲ್ಲಿ ಒಂದು ಬುರ್ಗ ಬಿರುಗಾಳಿನ ಇದ್ದೇ ಇದೆ ಗೊತ್ತ. ಅದು ಏನಂತಂದ್ರೆ ಮೋದಿಯವರಿಗೆ ಮೂರನೇ ಸಲ ಪ್ರಧಾನಮಂತ್ರಿಗಳು ಮಾಡ್ಬೇಕಂತ. ಅದ್ರ ಹಾಗೆ ಇವತ್ತ ಏನು ನಿನ್ನೆ ಕಾಂಗ್ರೆಸ್ದವರು ನಮ್ಮ ಹುಮ್ನಾಬಾದ್ನಲ್ಲಿ ಮಾತಾಡಿದಾಗ ಹೇಳ್ತಾ ಇದ್ರು, ಹುಮ್ನಾಬಾದ್ನಲ್ಲಿ ಅವಸ್ಥೆ ಆಗ್ತಾ ಇದೆ, ಹಾಗಾಗ್ತಾ ಇದೆ ಅಂತ ಅಲ್ಲಿನ ಕೆಲವು ಮುಖಂಡರುಗಳು ಮಾತಾಡ್ದೇವ್ರು. ಇವತ್ತು ನಾನು ಹೇಳಕ್ ಇಚ್ಛೆ ಪಡ್ತೀನಿ, ನಮ್ಮ ಹುಮ್ನಾಬಾದ್ಕ ಯಾವಾಗರ ಸ್ವಾತಂತ್ರ್ಯ ಸಿಕ್ಕ್ಯದಂತಂದ್ರೆ ಈ ವಿಧಾನಸಭೆ ಎರಡ್ ಸಾವಿರ ಇಪ್ಪತ್ತ್ಮೂರ ವಿಧಾನಸಭೆಯಲ್ಲಿ ಏನ್ ನನ್ನನ್ನು ಗೆಲ್ಸ್ಯಾರ ಅವಾಗ ಮಾತ್ರ ಇವತ್ತು ಸ್ವಾತಂತ್ರ್ಯ ಸಿಕ್ಕಿದೆ. ಇವತ್ತು ಕಾಂಗ್ರೆಸ್ ಆಡಳಿತದಲ್ಲಿ ನಾನು ಕೂಡ ಅವಾಗಿದ್ದೆ. ಕಾಂಗ್ರೆಸ್ದವ್ರದ್ದು ಹೆಂಗಿದೆ, ಯಾವೇ ಒಂದು ಕಾಂಗ್ರೆಸ್ ಕಾರ್ಯಕರ್ತ ಆಗ್ಲಿ ಕಾಂಗ್ರೆಸ್ ಮುಖಂಡ ಆಗ್ಲಿ ಒಂದು ಒಳ್ಳೆ ಪ್ಯಾಂಟ್ ಅಂಗಿ ಹಾಕೊಂಡಂದ್ರೆ ತೆಳಗಿಂದ ಹಿಡಿದು ಮ್ಯಾಕ್ಸ್ ಸ್ಕ್ಯಾನಿಂಗ್ ಮಾಡ್ತಾರೆ ಇವ್ರಿಗೆ ಗೊತ್ತಾ. ಆ ಥರ ದಬ್ಬಾಳಿಕೆ ಹುಮ್ನಾಬಾದ್ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ದವ್ರು ಇದೆ ಇದು ಗೊತ್ತಾ. ಗೊತ್ತಾ ಹುಮ್ನಾಬಾದ್ನಲ್ಲಿ ಏನ್ ಎರಡ್ ಸಾವಿರ ಇಪ್ಪತ್ತ್ಮೂರ ಚುನಾವಣೆಯಲ್ಲಿ ನನ್ನನ್ನು ಗೆಲ್ಸಿದ ಮ್ಯಾಕ ಹುಮ್ನಾಬಾದ್ನಲ್ಲಿ ಒಳ್ಳೆಯಾದಂಥ ವಾತಾವರಣ ಇದೆ ಗೊತ್ತಾ. ಎಲ್ಲರಿಗೂ ಇಂಡಿಪೆಂಡೆನ್ಸ್ ಇದೆ, ಎಲ್ಲರಿಗೂ ಸ್ವಾತಂತ್ರ್ಯ ಸಿಕ್ಕಿದೆ ಗೊತ್ತಾ. ಇವತ್ತು ಅನೇಕ ಕಾಂಗ್ರೆಸ್ ಮುಖಂಡರುಗಳೇ ಹೇಳ್ತಾರ, ಏ ನೀವೇನು ಹುಚ್ಚಾಗ್ಯಾರ ಏನಾಗ್ಯಾರ ಏನು ಗೊತ್ತಾಗ್ತಾ ಇಲ್ಲ, ಇವು ಯಾರ್ಯಾಕೆ ಬರ್ಲಿಕ್ಕ ಆ ಹುಚ್ಚ ನಾಯಿಂದ ಹೆಂಗ್ ಸಿರ್ತಾ ನೋಡ್ರಿ ಭಾವ ಭಾವ ಮಾಡಲ್ಲ, ಆ ಥರ ಆಗ್ಯದ ಗೊತ್ತ ಅವ್ರಿಗೆ. ಅದ್ರ ಹಾಗೆ ಇವತ್ತು ನಾನು ಇನ್ನೊಂದು ತಮ್ಮೆಲ್ಲರ ಮುಖಾಂತರ ಹೇಗೆ ಎರಡ್ ಸಾವಿರ ಹದಿನಾಲ್ಕು ಹತ್ತೊಂಬತ್ತರಲ್ಲಿ ನಮ್ಮ ಖೂಬಾ ಸಾಹೇಬರಿಗೆ ಹೆಚ್ಚಿನ ಹೆಚ್ಚಿನ ಮತ ಕೊಟ್ಟು ಎರಡು ಸಾರಿ ಗೆಲ್ಸ್ಕೊಂಡು ಬಂದಿರಿ, ಅದೇ ರೀತಿ ಈ ಸಲನೂ ಕೂಡ ಸುಮಾರು ಎರಡು ಲಕ್ಷ ಅಂತರ ಮತಗಳಿಂದ ತಾವೆಲ್ಲರೂ ಗೆಲ್ಸ್ತಾರಂತ ಹೇಳಿ ನಂದು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.